व्याख्यामुद्रां करसरसिजैः पुस्तकं शङ्खचक्रे बिभ्रद्भिन्नस्फटिकरुचिरे पुण्डरीके निषण्णः अम्लानश्रीरमृतविशदैरंशविप्लावयन् मामाविर्भूयात् अनगमहिमा मानसे वागधीशः नमस्ते प्राणेश ప్రణత విభవానిమాహ నమ స్వామిన్ రామ ప్రియతమనుమన్ గురుగుణ నమస్తుభ్యం నమస్ భీమప్రవలతమకృష్ణేష్ట భగవన్నమ శ్రీమన్మధ్వ ప్రదిశ సుదృశన్నో జయ జయ శ్రీ గురుభ్యో నమ నారాయణం సురగరుం జగదేకనాథం భక్తప్రియం త్రైగుణ్యవర్జితమజం విభుమాద్యమీశం వందే భవ్నం అమరాసురసిద్ధవంద్యం ನಾರಾಯಣ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಯ ಮುಧೀರೇ ವೇದವ್ಯಾಸರ ಭಗವದ್ಗೀತೆಯ ಚಿಂತಕರಿಗೆ ವಂದನೆಗಳು ನಿಜವಾಗಿಯೇ ಪ್ರವಚನ ಗೀತೆಯ ಸಹಜ ಚಿಂತನೆ ಕೇಳಬೇಕು ಅಂತ ಕಾತುಕೂತವರಿಗೆ ಮತ್ತೆ ಇನ್ನೊಂದು ವಂದನೆಗಳು ಈಗ ನನ್ನ ಸರದಿ ಚಪ್ಪಾಳೆ ತಟ್ಟದು ಯಾಕೆ ಅಂದರೆ ನೀವು ಕೂತಿದ್ದೀರಿ ಅನ್ನುವುದು ನನಗೆ ತೋರಿಸಿಕೊಟ್ರಿ ಮಾತಾಡ್ತೆ ಇವತ್ತು ಅಂದರೆ ಈಗಿನ ಕಾಲದಲ್ಲಿ ಯೂಟ್ಯೂಬ್ ಇದೆ ಆನ್ಲೈನ್ ಇದೆ ಇವತ್ತು ನಾನು ಹೇಳುವುದನ್ನು ನಾಳೆಯೂ ಕೇಳಲಿಕ್ಕೆ ಬರ್ತದೆ ಅಲ್ಲಿಯೂ ಕೇಳಲಿಕ್ಕೆ ಬರ್ತದೆ ಆದರೂ ಕೃಷ್ಣನ ಅಂಗಳದಲ್ಲಿ ನಿಂತು ಕೇಳಿಸ್ತಾರೆ ಅಂತ ಕೇಳುತ್ತೇನೆ ಅಂತ ಹಠ ಮಾಡಿ ಕೂತಿದ್ದೀರಲ್ಲ ಇದು ನಿಮ್ಮ ನಿಜವಾದ ಕೃಷ್ಣ ಪ್ರಜ್ಞೆ ತುಂಬ ಸಂತೋಷದಿಂದ ಮಗದೊಮ್ಮೆ ನನ್ನ ವಂದನೆಗಳನ್ನು ಸಮರ್ಪಿಸ್ತೇನೆ ಇವರು ಬೇಕು ನನಗೆ ಎಷ್ಟೋ ಬಾರಿ ನಾನು ಮಾತಾಡುವುದಿಲ್ಲ ಅಂತ ಮೌನಕ್ಕೆ ಶರಣಾದದ್ದುಂಟು ಆದರೆ ಮತ್ತು ಕೆಲವೊಮ್ಮೆ ಮೈತೋಷನೇ ಹೇಳಿ ಬೈತಾನೆ ನೀವು ಮೌನ ಆದರೆ ಯಾರೋ ಮಾತಾಡ್ತಾರೆ ತಪ್ಪ ಹೇಳ್ತಾರೆ ಮತ್ತೆ ನಿಮಗೆ ಗರ್ವ ಬರ್ತದೆ ಸರಿಯಾಗಿ ಹೇಳಲಿಕ್ಕೆ ಬೇಕಾಗ್ತದೆ ಅಂತ ಹಾಗಾಗಿ ಜನ ಏನು ಕೊಟ್ಟರು ತಿಂತಾರೆ ಪಾಪ ಇದೇ ಕಷ್ಟ ತುಂಬ ಕಷ್ಟ ಕೊಡುವವರು ಎಂದು ತಪ್ಪಿಸುವುದಿಲ್ಲ ತಮ್ಮ ಕೈಯನ್ನು ಜನರಿಗೆ ಜರಡೆ ಹಿಡಿಲಿಕ್ಕೆ ಮೊರ ತರಲಿಕ್ಕೆ ಗೊತ್ತೇ ಇಲ್ಲ ಗೇರಿ ತಿನ್ನಬೇಕಾ ಜರಡೆ ಹಿಡಿದು ತಿನ್ನಬೇಕಾ ಗೊತ್ತಿಲ್ಲ ಹೀಗಾಗಿ ನಾವು ಎಷ್ಟು ಮಕ್ಕಳಾಗಿ ಇರ್ತೇವೆಯೋ ಅಂದರೆ ಫುಲಿಶ್ ಇಶ್ ನಾಟ್ ಓನ್ಲಿ ದ ಚೈಲ್ಡಿಶ್ ಅಷ್ಟರವರೆಗೆ ನಮ್ಮನ್ನು ಮಾತಿನ ಮಂಟಪದಲ್ಲಿ ಸಮಾಧಿ ಮಾಡುತ್ತಾರೆ ಕಷ್ಟ ಅಂದರೆ ಅದು ಇರಲಿ ನಾನು ಕೇಳಿಕೊಂಡೆ ಕೆಲವು ಗೆರೆಗಳನ್ನು ನಮ್ಮ ಶಂಖನಾದಡ್ಡರಿಗೆ ನಾವು ಹೋಗುವ ಮತ್ತೆ ಪುನಃ ಮೂಲ ಸ್ರೋತಸ್ಸಿಗೆ ಕೃಷ್ಣನ ಶಂಖದ ಧ್ವನಿಗೆ ಜೊತೆಯಲ್ಲಿ ಉಳಿದ ಹದಿನೇಳು ಮಂದಿಯ ಶಂಖಗಳು ನಿನ್ನೆ ಕೇಳಿದವು ಕೇವಲ ಶಂಖಾನ್ ದಧ್ಮುಹು ಪೃಥಕ್ ಪೃಥಕ್ ಅಂತ ಪ್ರಪ್ರತ್ಯೇಕವಾಗಿ ಶಂಖದನಾದ ಆಗಿದೆ ಎನ್ನುವ ಸಂಜಯನ ಗಮನಿಕೆ ಧೃತರಾಷ್ಟ್ರನಿಗೆ ಕೊಟ್ಟ ಸಂದೇಶ ಎಷ್ಟು ಸುಂದರವಾಗಿ ಮುಂದಿನಗೆರೆ ಮಾತಾಡಿದೆ ಎನ್ನುವುದು ಅತ್ಯಂತ ಅನೂಹ್ಯವಾಗಿದೆ ನೀವತ್ತು ಕೂತದ್ದು ಸಾರ್ಥಕ ಒಂದೊಮ್ಮೆ ಆನ್ಲೈನ್ ಕಟ್ ಮಾಡಿದರೆ ಅವರಿಗೆ ಕಂಡ ಬಟ್ಟೆ ಬೇಜಾರಾಗುತ್ತೆ ಎಂತ ಹೇಳುತ್ತಾರೆ ಎನ್ನುವುದು ಗೊತ್ತಾಗುವುದಿಲ್ಲ ಇವತ್ತಿನ ಒಂದು ಶ್ಲೋಕವನ್ನು ನಾನು ಎತ್ತಿಕೊಳ್ಳುತ್ತೇನೆ ಅಲ್ಲಿಗೆ ನನ್ನ ಪ್ರವಚನ ನಿಲ್ಲಿಸ್ತೇನೆ ಗಂಟೆ ಆಗಿದೆ ನನ್ನ ಗೊತ್ತು ಸಮಯ ಇದೆ ಅಂತ ನಾನು ಕುರ್ಚಿಯಲ್ಲಿ ಕೂತರೆ ಇದು ನನ್ನದೇ ಕುರ್ಚಿ ಒಂದು ದೃಷ್ಟಿಯಿಂದ ಯಾರೋ ಬಳವಳಿ ಕೊಟ್ಟಿದ್ದಾರೆ ಅದನ್ನು ಇಲ್ಲೇ ಎತ್ಕೊಂಡಿಟ್ಟಿದ್ದೇನೆ ಮಾತಾಡುವಾಗ ಮಾತಾಡಬೇಕು ಅಂತ ಈ ಕುರ್ಚಿ ಕೊರೋನಾದಲ್ಲಿದ್ದ ನೀವು ಯಾರು ಇರಲಿಲ್ಲ ಇಲ್ಲಿ ನಾನಿದ್ದೆ ಗಮ್ಮತಿ ಇತ್ತು ಒಂದು ಎರಡು ಮೂರ ಜನ ಆದರೆ ಆ ಮಾತು ಆಡುವ ಆ ಸ್ಪಿರಿಟು ಆ ಆಸೆ ಅದೇ ರೀತಿ ಇತ್ತು ಜನಕ್ಕೆ ಕೊಡಬೇಕು ಎಲ್ಲಿಯಾದರೂ ದೂರದಲ್ಲಿ ಕೇಳುತ್ತಾರೆ ಅಂತ ಹಾಗಾಗಿ ಇವತ್ತು ಮತ್ತೆ ಸಘೋಷೋ ಘೋಷೋ ಹೃದಯ ನಿವ್ಯದಾರಯತ್ ನಭಶ್ಚ ಪೃಥ್ವೀಂಚವ ತುಮುಲೋ ವ್ಯನುನಾದಯನ್ ಅದ್ಭುತವಾದ ಗೆರೆ ತುಂಬ ಆತ್ಮೀಯವಾಗಿ ನಾನು ನಿಮಗೆ ಅದನ್ನು ಹಂಚಿತೇನೆ ಇವತ್ತಿನವರೆಗೆ ಕೇಳಿಕೊಳ್ಳದ ಸಹಜವಾದ ಒಂದು ಸಿದ್ಧಾಂತ ತಮ್ಮ ಕಿವಿಗೆ ನಾನಿವತ್ತು ಕೃಷ್ಣನ ಶಂಕದ ಮಾಧ್ಯಮದಲ್ಲಿ ಕೊಡುತ್ತೇನೆ ಆ ಭರವಸೆ ನನಗಿದೆ ಆ ಕೃಷಿ ನನ್ನಲ್ಲಿ ಐವತ್ತು ವರ್ಷದಿಂದ ಇದೆ ಈ ರಾಜಾಂಗಣ ಉದ್ಘಾಟನೆ ಮಾಡುವಾಗಲೂ ಮೊದಲ ಬ್ಯಾಟ್ಸ್ಮ್ಯಾನ್ ನಾನೇ ಆದತ್ತು ವಿಶ್ವೇಶ ತೀರ್ಥರು ಹೇಳಿದ್ದು ನಾಳೆಯಿಂದ ಈ ಸಭೆ ಉದ್ಘಾಟನೆ ಮಾಡಿದ್ರ ಒಂದು ವಾರದ ಕಥೆ ಇತ್ತು ನಾಳೆಯಿಂದ ಇಲ್ಲಿ ಯಾರು ಬರ್ತಾರೆ ಯಾರು ಮಾತಾಡಿಸಿದ್ರೆ ಯಾರು ಆಗ್ತಾರೆ ಕೊನೆಗೆಲ್ಲ ತೀರ್ಮಾನ ಮಾಡಿ ರಾಮನಾಥಾಚರಣೆ ಮಾಡ್ತಾಳವೆ ಆಯಿತು ಒಂದೇ ನಾನು ಹೇಳಿದೆ ಜನ ಕೂತಿದ್ದರು ಖುಷಿ ಆಗಲಿ ಆಗ ಈ ಆನ್ಲೈನಲ್ಲಿ ಇರಲಿಲ್ಲ ಹಾಗಾಗಿ ಜನರಿಗೆ ನಾಳೆ ಸಿಗ್ತದೆ ಅಂತ ಇಲ್ಲ ಕೆಲವರು ಕ್ಯಾಸೆಟ್ ಮಾಡ್ತಿದ್ದರು ಅಲ್ಲೂ ಕಷ್ಟದಲ್ಲಿ ಈಗ ಏನು ಕಷ್ಟವೇ ಇಲ್ಲ ಯಾರ ಕೈಯಲ್ಲಿ ಆದರೂ ಇರ್ತದೆ ಯಾರಾದರೂ ಎಗರಿಸಬಿಡ್ಲಿಕ್ಕೆ ಬರ್ತದೆ ದುಡ್ಡು ಕೊಡು ಆವತ್ತು ದುಡ್ಡು ಕೊಡಲಿಕ್ಕಿತ್ತು ಕ್ಯಾಸೆಟ್ಟಿಗೆ ಕೆಲವೊಮ್ಮೆ ಬರ್ನ್ ಮಾಡಲಿಕ್ಕೂ ಕೆಲವೊಮ್ಮೆ ಬಟ್ಟಾಬಿ ದುಡ್ಡು ಕೇಳ್ತಿದ್ರು ಯಾರತ್ತಾದರೂ ನಾನು ಏನು ತಗೊಳ್ತಿರಲಿಲ್ಲ ಇವತ್ತಿನವರೆಗೆ ಯಾರಲ್ಲಿಯೂ ಕ್ಯಾಸೆಟ್ಟಿನಿಂದ ಒಂದು ಪೈಸೆಯನ್ನು ನಾನು ತಗೊಳ್ಳಿಲ್ಲ ದೇವರಾಯಿಗೂ ತಗೊಳ್ಬಾರ್ದು ಅಂತ ಹೇಳಿಕೊಂಡಿದ್ದೆ ವಿದಿವ್ಯಾಸರ ಅದು ಅನುಗ್ರಹ ಅಂತ ನಿಮ್ಮೇನೆ ನನಗೆ ಪ್ರೀತಿ ಇದೆ ಈ ಜನ್ಮದಲ್ಲಿ ಪೂರ ಕೇಳಲಿಕ್ಕೆ ಆಗದಿದ್ದರೂ ಇನ್ನೊಂದು ಜನ್ಮದಲ್ಲಿ ಒಟ್ಟಾಗುವ ಕೇಳಲಿಕ್ಕೆ ಆಗ ಹೇಳಲಿಕ್ಕೆ ಬರತ್ತೆ ಶಬ್ದ ಶಂಕದ್ದು ಹದಿನೆಂಟು ಜನ ಊದಿದ್ದಾರೆ ಅಂತ ಸ್ಪಷ್ಟವಾಗಿ ಹೆಸರು ಕೊಟ್ಟ ಸಂಜೆಯ ಧೃತರಾಷ್ಟ್ರನಿಗೆ ನಡೆದ ಘಟನೆ ಹತ್ತು ದಿನದ ಹಿಂದೆ ಇದಾಗಲೇ ಅದು ಏನಾಯಿತು ಅಂತ ಅವನಿಗೆ ಇದಾಗಲೇ ಏನಾಗಿದೆ ಅಂತ ಹೇಳಿದ್ದ ಕೌರವರ ಪಾಳ್ಯದಲ್ಲಿ ಖಂಡ ಬಟ್ಟೆ ಭೀಷ್ಮ ಒಂದು ಊದಿದ ಅದಕ್ಕೆ ಇರಲಿಲ್ಲ ಭೀಷ್ಮನ ಶಂಕಕ್ಕೆ ಇರಲಿ ಊದಿದ ಅದನ್ನು ಕೇಳಿ ಉಳಿದವರೆಲ್ಲ ಊದಿದ್ದಾರೆ ಎಷ್ಟು ಲೆಕ್ಕ ಕೊಡಲಿಲ್ಲವ ತಂಕ ಶಂಕಾಶ್ಚ ಭೇರಿಯಶ್ಚ ಪಣವಾನಕ ಗೋಮುಖ ಏನುಗಳು ಅಂದ್ಲೂ ಗೊತ್ತಿಲ್ಲ ಸರಿಯಾಗಿ ಅವನೇನು ಹೇಳಿದ್ನೋ ಧೃತರಾಶಿ ಅರ್ಥ ಆಯಿತು ನಮಗೇನು ಅರ್ಥ ಆಗಿದೆಯೋ ಗೊತ್ತಿಲ್ಲ ಅಂತೂ ಬಡದದ್ದು ಹೌದು ಉರಿದದ್ದು ಊದಿದ್ದು ಹೌದು ಬೊಟ್ಟಿದ್ದು ಹೌದು ಅದು ಯಾವ ನಮೂನೆ ಗೊತ್ತಿಲ್ಲ ಕಾಲಲ್ಲಿಯ ಕೋಲಲ್ಲಿಯ ಇವತ್ತೆಲ್ಲ ಕೆಲವರು ಡ್ರಮ್ಮನ್ನೆಲ್ಲ ಕಾಲಲ್ಲೆಲ್ಲ ಗುದ್ದುವುದುಂಟು ಇನ್ನು ಮಂಡೆ ಇಲ್ಲೊಂದು ಹೊಡೆದ್ಕೊಂಡು ತೋರಿಸಲೇ ಇಲ್ಲ ಅದು ಮಾಡಿ ಯಾರೇ ಗೊತ್ತಿಲ್ಲ ಯಾರು ಕೆಲವು ಮಂಡೆ ಕಟ್ಟಿಯವರು ಸಹ ಮತ್ತು ಇಲ್ಲೊಂದು ಡ್ರಮ್ಮಿಗೆ ಒಂದು ಮಂಡೆ ತೋರಿಸು ಜನಕ್ಕೆ ಆಗ್ತದೆ ಕುಣಿಲಿಕ್ಕೆ ಬರ್ತದೆ ಒಟ್ಟು ಬರಬೇಕು ಜೋಶ್ ಹಾಗೆ ಯಾವುದೆಲ್ಲ ಬಡದದ್ದು ಗೊತ್ತಿಲ್ಲ ಒಟ್ಟಾರೆ ರಾಶಿ ಎಷ್ಟು ಅಂತ ಹೇಳಲಿಲ್ಲ ಸಂಜೆಯ ಲೆಕ್ಕ ಕೊಡಲಿಲ್ಲ ಆದರೆ ಏನಾಯಿತು ಹೇಳಿದ ಅದು ಒಟ್ಟಾರೆ ಒಂದು ಸದ್ದು ಅಂತ ಹೇಳಿದ ಸ ಶಬ್ದ ತುಮುಲೋಭವತ್ ಅಂದಿದ್ದ ಅದನ್ನು ಸದ್ದು ಅಂತ ಕರೆದಿದ್ದೇನೆ ಗಮನಿಸಿ ಸಹ ಸೈವ್ಯಭನ್ ಅನ್ಯಂತ ಸ ಶಬ್ದ ತುಮಲೋಭವತ್ ಅವನು ಕೊಟ್ಟದ್ದು ಅದಕ್ಕೆ ವರ್ಡ್ ಶಬ್ದ ಸೌಂಡ್ ಅವನು ಕೊಟ್ಟದ್ದು ಇಲ್ಲಿಗ ಒಂದೊಂದೇ ಒನ್ ಬೈ ಒನ್ ಶಂಖ ಮಾತ್ರ ಮತ್ತೇನು ಕೇಳಲಿಲ್ಲ ಶಂಖಾನ್ನ ದದ್ಮುಹು ಬೇಕಾದರೆ ಶಂಖಂ ದದ್ಮುಹು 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 ಪ್ರತಾಪವಾನ್ ಅಲ್ಲ ಪೃ ಪೃಥಕ್ ಪೃಥಕ್ ಏನಾದರೂ ಪುಲ್ ಒಂದು ಪ್ರ ಏಕವಚನ ಇರಲಿ ಬಹುವಚನ ಇರಲಿ ಎರಡು ಪಾಠ ಇದೆ ಅಲ್ಲಿ ಏನಾದರೂ ತೊಂದರೆ ಇಲ್ಲ ಪ್ರಪ್ರತ್ಯೇಕವಾಗಿ ಒಬ್ಬೊಬ್ಬೊಬ್ಬರು ಅವರವರ ಕಾನ್ ಶಂಕವನ್ನು ಊದಿದ್ರು ಅಂತ ಇಲ್ಲಿ ಊದಿದ್ದು ಕೇವಲ ಶಂಖ ಬಡಿದದ್ದಿಲ್ಲ ಹೊಡೆದದ್ದಿಲ್ಲ ಕುಟ್ಟಿದ್ದಿಲ್ಲ ಗಟ್ಟಿಸಿದ್ದಿಲ್ಲ ಏನಿಲ್ಲ ಇಲ್ಲಿ ಶಬ್ದ ಆದರೆ ಒನ್ ಬೈ ಒನ್ ಆದ್ದರಿಂದ ಇದು ಸೌಂಡ್ ಆಗಲಿಲ್ಲ ಶಬ್ದ ಆಗಲಿಲ್ಲ ಇದನ್ನು ಶಬ್ದ ಅಂತ ಕರೀಲಿಲ್ಲ ಇಲ್ಲಿಯೇ ಗೊಮ್ಮತಿ ಅವನತ್ತು ಸ ಘೋಷಃ ಅಂತ ಹೇಳಿದ ಏನು ಹೇಳಿದ ಸಂಜೆಯ ಹಾಗಾದರೆ ನಾವು ಗಮನಿಸುವ ಯಾಕೆ ನಾವಲ್ಲಿ ಇರಲಿಲ್ಲ ಶಬ್ದ ಗೊತ್ತಾಗಲಿಲ್ಲ ನಮಗೆ ನಾವು ಎರಡಕ್ಕೂ ಒಂದೇ ಅನುವಾದಕಾರರು ಎಲ್ಲ ಮಾಡಿ ಸದ್ದು ಆಗಿದೆ ಸದ್ದು ಆಗಿದೆ ಏನು ಬರೀತಾರೆ ಘೋಷ ಅಂದರೂ ಸದ್ವೆ ಶಬ್ದ ಅಂದರೂ ಸದುವೆ ಅವರಿಗೆ ಕನ್ನಡದಲ್ಲಿದ್ದರೆ ಇಲ್ಲ ಸೌಂಡ್ ಇಂಗ್ಲೀಷಲ್ಲಿದ್ದರೆ ಏನು ಹೇಳೋದು ಧ್ವನಿ ಸ ಘೋಷಃ ಘೋಷ ಅಂದರೆ ಏನು ಹೇಳಿಕೊಳ್ತೇನೆ ಮತ್ತೆಲ್ಲ ಅರ್ಥ ಆಗ್ತದೆ ಶಂಖದಿಂದ ಬರುವುದೇನು ಹೇಳಿ ಸ್ವಾಮಿ ನಾತ ಪ್ರಣವ ಅಲ್ವಾ ಓಂಕಾರ ಅಲ್ವಾ ಇಲ್ಲಿ ಶಂಖ ಮಾತ್ರ ಇರಲಿಕ್ಕೋಗಿ ಪ್ರಣವದ ಅಭಿವ್ಯಕ್ತಿಯನ್ನು ಹೇಳತಾ ಇದ್ದಾನೆ ಸಂಶಯ ಅಲ್ಲಿ ಪಣವ ಆನಕ ಗೋಮುಖಗಳೆಲ್ಲ ಮಿಕ್ಸ್ ಆದ್ದರಿಂದ ಶಂಖದ ಧ್ವನಿ ಅಡಗಿದೆ ಅಥವಾ ಹಾಳಾಗಿದೆ ಅಪಸ್ವರದಿಂದ ಇಲ್ಲಿ ಶಂಖವನ್ನು ಮಾತ್ರ ಒಬ್ಬರ ನಂತರ ಒಬ್ಬರ ನಂತರ ಒಬ್ಬರ ನಂತರ ಬರಲಿಕ್ಕೋಗಿ ಅದು ಪುಂಖಾನುಪುಂಖವಾಗಿ ಮುಂದುವರಿತಾ ಮುಂದುವರಿತಾ ಬಂದಿದೆ ಇದನ್ನು ಗಮನಿಸಬೇಕಾದ ಅದರ ಕೆಲಸದಿಂದ ಅದನ್ನು ಅರ್ಥೈಸಬೇಕಾಗಿದೆ ಇದು ಹಾಗಾಗಿ ಘೋಷ ಎನ್ನುವುದು ಪ್ರಣವದ ಒಂದು ಮಾತ್ರೆ ಈಗ ಪ್ರಣವವನ್ನು ಅಷ್ಟ ಮಾತ್ರ ಅಂತ ಕರೀತಾರೆ ಪ್ರಣವ ಹೇಳಬೇಕಾದರೆ ಓಂಕಾರವನ್ನು ಹೇಳಬೇಕಾದರೆ ಓಂ ಹೇಳುವುದಲ್ಲ ಅದು ಎಂಟು ಹಂತದಲ್ಲಿ ಅದು ಕೆಲಸ ಮಾಡ್ತದೆ ಮನುಷ್ಯನಿಗೆ ಮಾತಾಡಬೇಕು ಅಂದಾಗ ತಲೆಯೊಳಗೆ ಬರ್ತದೆ ಅದು ಮನಸ್ಸಿಗೆ ಒಂದು ರೀತಿಯ ಸರ್ಕಸ್ ಕೆಲಸ ಕೊಡ್ತದೆ ಅಲ್ಲಿಂದ ದೇಹದ ಅನ್ನೋದು ಮೇಲಕ್ಕೆ ತರ್ತದೆ ನಾಭಿಯಲ್ಲಿ ಪ್ರೆಷರ್ ಉಂಟಾಗ್ತದೆ ಹೃದಯ ಕವಾಟವನ್ನು ತೆರೆದುಕೊಳ್ಳುತ್ತದೆ ಧ್ವನಿ ಪೆಟ್ಟಿಗೆಯಲ್ಲಿ ಅದು ಅದುಮಿ ಬರ್ತದೆ ಅಲ್ಲಿಂದ ಹೊರಗೆ ಬಾಯಿಯಿಂದ ಹೊರಗೆ ಹಾರುತ್ತದೆ ಅದಕ್ಕೆ ವೈಕೃತಿ ಅಂತಾರೆ ವಿಕಾರ ಆಗ ಇನ್ನೊಬ್ಬನೊಂದು ಕಮ್ಯುನಿಕೇಟ್ ಮಾಡ್ತದೆ ಮುಟ್ಲಿಕ್ಕೆ ಹೋಗ್ತದೆ ಇಷ್ಟು ಕ್ರಮ ಒಂದು ಸೌಂಡ್ ಬರಬೇಕಾದ್ರೆ ನನಗೆ ಓಂಕಾರ ಹೇಳುತ್ತೇನೆ ಆಗ ಎಲ್ಲಿಂದದು ಆರಂಭ ಆಗ್ತದೆ ಓಂಕಾರ ಅಂತ ನಿಮಗೆ ಗೊತ್ತಾಗ್ತದೆ ಓಂ ಸಹಜವಾಗಿಯೇ ಹೊಟ್ಟೆ ಎಷ್ಟು ಪ್ರೆಸ್ ಆಗ್ತದೆ ನಾಭಿಮಂಡಲದಿಂದ ಗಾಳಿಯ ಒತ್ತಡ ಹೇಗೆ ಹೃದಯವನ್ನು ತುಂಬುತ್ತದೆ ಉಪವಾಸಗಳಿಂದಾಗಿ ಅದು ಮುಂದೆ ಕಂಠನಾಳದಲ್ಲಿ ಹೇಗೆ ನಿಲ್ತದೆ ತೊಟ್ಟಿ ಅಂಚಿನೆಲದ ಈಗ ಹೊರಗೆ ಬರ್ತದೆ ಅಂತ ತೊಟ್ಟಿ ಸಂಪುಟದಿಂದ ಆವಿಷ್ಕಾರಗೊಳ್ಳುವ ಕ್ರಮ ಇದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಇಲ್ಲ ಹೇಳಿಯೇ ಹೆಂಗಸರಿಗೆ ಇದನ್ನು ಕೊಡದೆ ಕೊಟ್ಟರೆ ಗರ್ಭ ಸಂಕೋಚ ಆಗ್ತದೆ ಮಕ್ಕಳನ್ನು ಹೆರಿಲಿಕ್ಕಾಗುವುದಿಲ್ಲ ಹೊತ್ಕೊಳ್ಳಿಕ್ಕಾಗುವುದಿಲ್ಲ ಬರತಕ್ಕಂಥ ಮಗು ಚೆನ್ನಾಗಿರುವುದಿಲ್ಲ ಅಂತ ಹೇಳಿಕೊಂಡು ಅದರ ಟ್ರಯಲ್ಗಳನ್ನೆಲ್ಲ ನೋಡಿ ಅದರ ಮೇಲೆ ಹೆಚ್ಚು ಅಭ್ಯಾಸವನ್ನು ಮಾಡಿದರೆ ಅದು ನಿಲ್ಲಿಸಬೇಕಾಗತ್ತೆ ಹೇಳಿಕೋಸ್ಕರ ಅವರಿಗೆ ಅವರಿಗೆ ಆಗಿರತಕ್ಕ ಏನೊಂದು ಕೊಡುಗೆ ಇದೆ ಲೋಕಕ್ಕೆ ಅದನ್ನು ಅವರು ಹಾಗೆ ಚೆನ್ನಾಗಿ ಕಾಪಾಡಿಕೊಂಡು ಇರಲಿ ಹೇಳಿ ಅವರಿಗೆ ಅದನ್ನು ಕೊಡಲಿಲ್ಲ ಇಲ್ಲಾದ್ರೂ ಅವರು ಬ್ರಹ್ಮವಾದಿನಿಯರಾಗ್ತಾರೆ ವಾದಿನಿಯರಾಗ್ತಾರೆ ಉರ್ದುವರೆ ತಸ್ಕರಾಗ್ತಾರೆ ಹೆರುವುದಿಲ್ಲ ಆಗ್ತದೆ ಮಕ್ಕಳಿಲ್ಲ ಆಗ್ತದೆ ಲೋಕದಲ್ಲಿ ಜನ ಇಲ್ಲ ಆಗ್ತದೆ ಈ ದೊಡ್ಡ ವಿಶ್ವಾಸ ಪರಂಪರೆ ವಿಸ್ಟಮ್ ಅದರ ಯಾರು ಮತ್ತು ತರುವವರು ಹೊತ್ಕೊಳ್ಳೋರು ಕಮ್ಯುನಿಕೇಟ್ ಮಾಡೋರು ಇಲ್ಲ ಆಗ್ತಾರೆ ಹಾಗಾಗಿ ಧಿಮಂತವಾದ ಒಂದು ಬುದ್ಧಿಮಂತವಾದ ವ್ಯಕ್ತಿ ಪ್ರಜೆ ನಮಗೆ ಬೇಕು ಅಂತಾದರೆ ಹೆಣ್ಣು ಬಹಳ ಚಂದವಾದ ಮಗುವನ್ನು ಭಾರಿ ಪೀಸ್ಫುಲ್ಲಾಗಿ ಕ್ಯಾರಿ ಮಾಡಿ ಕೊಡಬೇಕು ಅದು ಅವಳ ದೊಡ್ಡ ಕೊಡುಗೆ ಅದು ಇನ್ನು ನಾಳೆ ಮಾತಾಡ್ತೇನೆ ಇರಲಿ ಮುಂದಿನ ಶ್ಲೋಕಕ್ಕೆ ಬಂದಾಗಿಟ್ಟುಕೊಳ್ಳೋದು ಈಗ ಘೋಷದ ಬಗ್ಗೆ ನಿಮಗೆ ಅರ್ಥ ಆಯಿತು ಪ್ರಾಕ್ಟಿಕಲಿ ಹೇಗಿರ್ತದೆ ಅಂತ ಹಾಗಾದರೆ ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಶಾಂತ ಅತಿ ಶಾಂತ ಅಂತ ಎಂಟು ಸ್ಟೇಜ್ ಪ್ರಣವ ಆವಿಷ್ಕಾರ ಆಗಲಿಕ್ಕೆ ಅತಿ ಶಾಂತ ಸ್ಟೇಜಲ್ಲಿ ಇಲ್ಲಿರ್ತದೆ ಶಾಂತವಾಗಿ ಮೇಲಕ್ಕೆ ಹಾರ್ತದೆ ಘೋಷವಾಗಿ ನಿಲ್ತದೆ ಅದು ಹೀಗೆ ಮೂರು ಹಂತ ಇಲ್ಲಿ ಇರ್ತದೆ ವಾಸ್ತವವಾಗಿ ಒಂದು ಬಿಂದುವಾಗಿ ನಿಂತು ಹೊರಗೆ ಹಾರ್ತದೆ ಅಲ್ಲಿಂದ ಅಕಾರ ಉಕಾರ ಮಕಾರವಾಗಿ ನಾದದಲ್ಲಿ ನಿಲ್ತದೆ ಮೇಲಿನಿಂದ ನಾಲ್ಕು ಒಳಗಿನಿಂದ ನಾಲ್ಕು ಹಾಗಾಗಿ ಇಷ್ಟು ಸ್ಪಷ್ಟವಾದ ಅಷ್ಟಾಕ್ಷರ ಮಾತ್ರಾ ಕಾಲದ ಓಂಕಾರ ಇದನ್ನು ನಿರಂತರವಾಗಿ ಯಾರು ಹೇಳಲಿಕ್ಕೆ ಹೋಗುವುದಿಲ್ಲ ಇಷ್ಟು ಜೋರಾಗಿ ಇಷ್ಟು ನಿಧಾನವಾಗಿ ಜಪ ಮಾಡುವುದಿಲ್ಲ ಜಪ ಮಾಡುವಾಗ ಮಣಿಸರ ಕೈಯಲ್ಲಿದ್ದರೆ ಓಂ ನಾನು ಬಾಯಲ್ಲಿ ತೊಟಿಯಲ್ಲಿ ಹೇಳಿದ ಓಂ ಅರ್ಥ ಅದು ಮುಗಿದು ಹೋಗಿರ್ತದೆ ಹತ್ತ ಹನ್ನೆರಡಾಗಿರ್ತದೆ ನಿಜವಾಗಿ ಆಗಬೇಕಾದ್ದು ಏಕಾಗ್ರ ಮನಸ್ಕನಾಗಿ ಕಣ್ಣು ಮುಚ್ಚಿಕೊಂಡು ದಿಶಷ್ಟ ಅನವಲೋಕಯನ್ ಆಚೀಚ ನೋಡಿಕೊಳ್ಳದೆ ಕೃಷ್ಣ ಹೇಳ್ತಾನೆ ನಿಧಾನವಾಗಿ ಓಂಕಾರದ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗ ಪೂರ್ಣವಾದ ನಮ್ಮ ತೇಜಸ್ಸು ನಮ್ಮ ಓಜಸ್ಸು ಅದೆಲ್ಲ ಏಕತ್ರ ಸಮ್ಮೇಳನಗೊಂಡು ಪ್ರಬುದ್ಧವಾದಂಥ ವ್ಯವಸ್ಥೆಯಲ್ಲಿ ಬರ್ತದೆ ಭಗವದ್ ದರ್ಶನಕ್ಕೆ ಅದು ಅನುಕೂಲ ಆಗ್ತದೆ ಅಲ್ಲಿರತಕ್ಕ ವಿಶ್ವ ತೇಜಸ್ಸ ಪ್ರಾಜ್ಞನ ರೂಪಗಳ ಅಭಿವ್ಯಕ್ತಿಗೆ ಅನುಕೂಲ ಆಗಿ ಬರ್ತದೆ ಹೀಗಾಗಿ ಘೋಷ ಎನ್ನುವುದೀಗ ಅರ್ಥ ಇದೆ ನಿಮಗೇನು ಅಂತ ಅದು ಅಕಾರ ಉಕಾರ ಮಕಾರ ನಾದ ಬಿಂದು ಐದು ಸ್ಟೇಜು ದಾಟಿದ ಘೋಷ ಆರ್ನೆತ್ ಇನ್ನಿರುವುದು ಎರಡೇ ಸ್ಟೇಜ್ ಅದು ಅತ್ಯಂತ ಸೂಕ್ಷ್ಮವಾದದ್ದು ಅದನ್ನು ತೋರಿಸಲಿಕ್ಕೆ ಬರುವುದಿಲ್ಲ ಶಾಂತ ಅತಿ ಶಾಂತ ಡೆಡೆಂಡ್ ಅಂತ ಹೇಳಿದಾಗೆ ಬಟ್ ಉಪಾಂತ್ಯ ಅಂತ ಹೇಳಿದಾಗೆ ಎರಡು ಅದು ಶಾಂತ ಅತಿ ಶಾಂತಕ್ಕೆ ಹೋಯಿತು ಹಾಗಾದರೆ ಓಂಕಾರವನ್ನು ನಿಲ್ಲಿಸುವಾಗ ಅಕಾರ ಉಕಾರ ಮಕಾರ ಕೇಳ್ತದೆ ಓ ಅಂತ ಆ ಉಮ್ಮ ಬರ್ತದೆ ನಿಲ್ತದೆ ಅಕಾರ ಉಕಾರ ಮಕಾರ ನಾದ ಬಿಂದು ಘೋಷ ದ ಲಾಸ್ಟ್ ಕೇಳಲಿಕ್ಕಾಗತಕ್ಕ ಒಂದು ಸೌಂಡ್ ಅಂದರೆ ಘೋಷ ಅದನ್ನು ಕಲೆ ಅಂತಾರೆ ಕೊನೆಗೆ ಬಹಳ ಸಣ್ಣ ಮಟ್ಟಿನಲ್ಲಿ ಕೇಳುವಂಥದ್ದು ಹೇಳಿಕ್ಕೋದ್ರೆ ಕಲೆ ಅಂದರೆ ನಿಜವಾಗಿ ಅದು ಘೋಷ ವಾಸ್ತವವಾದ ಘೋಷ ಅದು ಬಿಂದುವಲ್ಲಿ ಸೊನ್ನೆಯಾಗಿ ಕಾಣ್ತದೆ ಬಿಂದು ಬಿಂದುವಿನ ನಂತರದಲ್ಲಿ ಘೋಷ ಡಾಟ್ ಆಗಿ ಕಾಣ್ತದೆ ಬಿಂದುವಿನ ಮಧ್ಯದಲ್ಲಿನ ಒಂದು ಡಾಟ್ ಅದು ಘೋಷ ಅದನ್ನು ಆಕಾರ ಉಕಾರ ಮಕಾರ ನಾದ ಬಿಂದು ಘೋಷ ಮತ್ತೆ ಶಾಂತ ಅತಿ ಶಾಂತ ಘೋಷ ಆರನೆಯದ್ದಾಯಿತು ಎಲ್ಲ ಮೊಟ್ಟದ ಶಂಕದ ನಾದದ ಹದಿನೆಂಟರ ವ್ಯಾಪ್ತಿ ಘೋಷವಾಗಿ ಹೊರಗೆ ಬಂದಿದೆ ಬುಲೆಟ್ ಅಂದರೆ ಅದುವೆಯ ಬಾಣ ಅಂದ್ರೆ ಅದುವೆಯ ಬಾಣದ ಕತೆ ಹಿಂದಿನವರು ತಂದದ್ದೇಗೆ ಕೇಳಿದರೆ ಚೂಪ್ ಇರ್ತದೆ ಅದರ ತುದಿ ಅದಕ್ಕೆ ರೆಕ್ಕೆ ಇರ್ತದೆ ರೆಕ್ಕೆ ಹಾಗೆ ವಿ ಶೇಪ್ ಇರ್ತದೆ ಒಂದು ಟ್ರ್ಯಾಂಗಲ್ ಆಗಿ ಕಾಣ್ತದೆ ನೋಡುವಾಗ ಮತ್ತು ಅವನು ಹೊಡೆಯುವಾಗ ಎಲ್ಲಿಂದ ಎಷ್ಟು ದೂರದಲ್ಲಿ ಯಾವುದೇ ಬೇಕಾದರೂ ಇರಲಿ ಅವನ ಕೈಯಲ್ಲಿ ಹಿಡಿಯುವಂಥದ್ದು ಮತ್ತು ಅದಕ್ಕೆ ಸಿಕ್ಕಿಸುವಂಥದ್ದು ಹೇಗೆ ಇರಲಿ ಅದು ಬಿಲ್ಲಿನ ಹಗ್ಗದಿಂದ ಹೊರಟು ಬಂದಾಗ ಚೂಪು ಗುರಿಯನ್ನು ನೇರ ಇಟ್ಟುಕೊಂಡು ಹೋಗ್ತದೆ ಸೀದ ಹೋಗಿ ಅದು ತಾಕ್ತದೆ ಹರಿದುಕೊಂಡು ಹೋಗ್ತದೆ ಹರಿದುಕೊಂಡು ಚೂಪು ಹೋದ ನಂತರ ಅಗಲವಾದ ಪೋಷನ್ ಮತ್ತೆ ಹರ್ಕೊಂಡು ಬರ್ತದೆ ಅದರಿಂದ ದೊಡ್ಡ ಮಟ್ಟಿನ ಗಾಯ ಆಗ್ತದೆ ಚೂಪು ಮುಂದೆ ಹೋಗಿ ಉಳಿದದ್ದನ್ನೆಲ್ಲ ಹೇಳ್ಕೊಳ್ತದೆ ಈಗ ಒಂದೊಮ್ಮೆ ಚೂರು ಹೋಗಿ ಚೂಪು ತಾಗಿ ಅಲ್ಲೇ ಟ್ರ್ಯಾಂಗಲ್ ಶೇಪಿನಲ್ಲಿ ನಿಂತಿದ್ದರೂ ಹೊರಗೆ ತೆಗೆಯುವಾಗಿಲ್ಲ ಹೊರಗೆ ತೆಗೆದಾಗ ಹರಿದು ಹೋಗ್ತದೆ ಆದರೆ ಹಿಂದಿನ ಬಾಣದಲ್ಲಿ ಹೊಡಿತಾ ಇದೆ ಭೀಷ್ಮನೇ ಈಗ ಬಾಣದಲ್ಲಿ ತುಂಬಿ ನಿಂತಿದೆ ಎರಡು ಇಂಚು ಸಹ ಬಾಣ ಇಲ್ಲದ ಜಾಗ ಅವನ ದೇಹದಲ್ಲಿ ಇರಲಿಲ್ಲ ಅಷ್ಟು ಇಡೀ ಮೈಗೆ ಬಾಣ ಬಿಟ್ಟಿದ್ದಾನೆ ಚಚ್ಚಿಕೊಂಡಿದೆ ಚುಚ್ಚಿಕೊಂಡಿದೆ ತೆಗೆಯುವುದು ಬೇಡ ಅಂದಿದ್ದಾನೆ ಆಮೇಲೆ ತೆಗಿಲಿಕ್ಕೆ ಹೋದರೆ ಹರಿದು ಹೋಗ್ತದೆ ಮದ್ದಿದೆ ಇಟ್ಕೊಳ್ಳಿ ಬೇಡ ಅಂದಿದ್ದಾನೆ ಹಾಗೆ ಮಲಗಿದ್ದಾನೆ ಹಾಗೆ ಬಾಣದ ಕತೆ ಬೂಲೆಟಿನ ಕಥೆಯೂ ಹಾಗೆ ಚೂಪ್ ಇರ್ತದೆ ದಪ್ಪ ಇರ್ತದೆ ತಾಗುವ ಪೋಷನ್ ಬಹಳ ಸೂಕ್ಷ್ಮವಾಗಿರ್ತದೆ ಒಳಗೆ ನೆಟ್ಟ ನಂತರ ತೆಗಿಲಿಕ್ಕೆ ಆಗೋದಿಲ್ಲ ತೆಗೆದ್ರೂ ಸಹ ಹರಿದು ಹೋಗ್ತದೆ ಅದು ಕೆಲವೊಮ್ಮೆ ಪಾಸು ಆಗ್ಬೋದು ಬಾಣವೂ ಪಾಸು ಆಗ್ತದೆ ಹಿಂದೆ ಕೆಲವೊಮ್ಮೆ ಎದೆಗೆ ನಾಟಿದ್ದು ಬೆನ್ನಿನಿಂದ ಹೊರಗೆ ಬರ್ತಿತ್ತು ಫೋರ್ಸ್ ಇದ್ದ ಬಹಳ ಅದ್ಭುತವಾಗಿತ್ತು ಇದನ್ನು ಘೋಷ ಶಬ್ದದಲ್ಲಿ ತೋರಿಸಿಕೊಟ್ಟ ಸ ಘೋಷ ಆ ಒಂದು ಪ್ರಣವದ ಶಂಕದ ಹದಿನೆಂಟರ ಒಂದರ ಹಿಂದೆ ಒಂದರ ಹಿಂದಿನ ನಾದದ ಫೋರ್ಸ್ ಏನಿದೆ ಚೂಪು ಮೊಚ್ಚವಾಗಿ ಬಂದು ಘೋಷ ಅಲ್ಲಿ ಮಾತ್ರ ಅಲ್ಲ ರೀ ಆವತ್ತು ಲೆಕ್ಕಾಚಾರ ಕೊಟ್ಟಿದ್ನಲ್ಲ ಗ ಘ ನಾಲ್ಕನೇ ದಕ್ಷರ ಎರಲವ ಶ ಷ ಘೋಷ ಎನ್ನುವಲ್ಲಿ ಎರಡನೇ ಶಾ ಇರುವುದು ಷಣ್ಮುಖುಷ ಅದು ಆರನೇದ್ದು ನಾಲ್ಕರಿಂದ ಆರರವರೆಗಿನ ಫೋರ್ಸು ಅಂತ ಹೇಳ್ತಾ ಇದ್ದಾರೆ ಇದು ಸಾವರು ಹೇಳಿಕೊಟ್ಟ ಶಬ್ದ ಸಂಜಯ್ ಮಾತಾಡಿದ್ದು ನಾಲ್ಕರಿಂದ ಆರಕ್ಕೆ ಬಾ ಅಂತ ಅಕಾರ ಉಕಾರ ಮಕಾರ ಬಿಡು ಮೂರು ನಾಲ್ಕನೆಯದ್ದು ನಾದ ಐದನೆಯದ್ದು ಬಿಂದು ಆರನೇದ್ದು ಘೋಷ ಅಥವಾ ಕಲೆ ನಾಲ್ಕು ಐದು ಆರರ ಮೊತ್ತ ಅಂತ ಹೇಳ್ತಾ ಇದ್ದೇನೆ ಬರುವ ರೀತಿ ನೋಡಿ ಚೂಪು ಆದಾಗದೇ ಶಾಂತ ದಿಶಾಂತ ಓವರ್ ಲಾಸ್ಟ್ ಅವನು ಸುಮ್ಮನೆ ಘೋಷ ಹೇಳಲಿಲ್ಲ ಅದಕ್ಕೆ ನಾನು ಹೇಳಿದೆ ಇವತ್ತು ಅಪೂರ್ವವಾದ ಚಿಂತನೆ ಕೊಡ್ತಾ ಇದ್ದೇನೆ ನಾಲ್ಕು ಆರರ ಸಮಾವೇಶ ಪ್ರಣವದ್ದು ಅಧಿಕೃತವಾದದ್ದು ಅದು ಘೋಷವಾಗಿದೆ ಶಂಖದ ಒಂದು ಹೊಡೆತಾಗಿದೆ ಇದು ಶಂಖದಿಂದ ಮಾಡಲಿಕ್ಕೆ ಬರ್ತದೆ ಎಂದು ತೋರಿಸಿಕೊಟ್ಟಿದ್ದಾರೆ ಶಂ ಖನತಿ ಅಂತ ಶಂ ಅಂದರೆ ಸುಖ ಶಂ ಸುಖ ಪ್ರಕೀರ್ತಿ ತಂ ವೈರಿ ಆಳುಗಳ ಸುಖವನ್ನು ಸೀಳುತ್ತದೆ ಅಂತಲೇ ಅರ್ಥ ಖನ ವಿಧಾರಣೆ ಅಂತ ಖನನಂ ಖನನ ಅಂದರೆ ಅಗಿಯುವುದು ನಮಗೆ ಗೊತ್ತು ಅದರಿಂದ ಶಂಖ ಅಂದರೆ ಸುಖದ ಅಗೆತ ಎದುರಾಳಿಗಳ ಸುಖವನ್ನು ಹೊಡೆದು ಬಿಟ್ಟಿತು ಈ ಶಂಖದ ನಾದು ಇವ್ರಿಗೆ ಥೆರಪಿ ಇದು ಶಂಖ ಚಿಕಿತ್ಸೆ ಇದು ಸೌಂಡ್ ಥೆರಪಿ ಒಂದು ದೃಷ್ಟಿಯಿಂದ ನೇರವಾಗಿ ಸೌಂಡ್ ಅಟ್ಯಾಕ್ ಇದು ಅವರಿಗೆ ಗೊತ್ತಿತ್ತು ಟೆಕ್ನಿಕ್ ಇದು ಕೃಷ್ಣನ ಕತೆ ಒಂದರ ನಂತರ ಒಂದು ಶಂಖವನ್ನು ಬೆಸೆದು ಒಂದರ ಹಿಂದೆ ಒಂದು ಬಿಟ್ಟು ಅದು ಚೂಪಾಗುವ ಮೊತ್ತವಾಗಿ ಮಾಡಿ ಏನಾಯಿತು ಹೇಳಲಿಲ್ಲಲ್ಲ ಅದೇ ಗೆರೆಯಲ್ಲಿ ಸ ಘೋಷೋ ಧಾರ್ತರಾಷ್ಟ್ರಾನಂ ಹೃದಯಾನಿ ವ್ಯದಾರಯತ್ ಆ ಸೌಂಡ್ ಏನಾಯಿತು ಹೇಳಿದರೆ ಧೃತರಾಷ್ಟ್ರನ ಮಕ್ಕಳ ಧೃತರಾಷ್ಟ್ರನ ಸೈನ್ಯದವರ ಎದೆಯಗಳನ್ನು ಹರಿದು ಬಿಟ್ಟಿತ್ತು ನಮಗೆ ಹರಿಯಿತು ಅಂತ ಅರ್ಥ ನೋಡಿದಾಗಲೂ ಅರ್ಥ ಆಗಬೇಕಿತ್ತು ಏನಾಯಿತು ಅಂತ ಯಾರೂ ನೋಡಲೇ ಇಲ್ಲ ವಿದಾರಯತ್ ಅಂದರೆ ಧೃ ವಿದಾರಣೆ ಅಂತ ಸೀಳಿತು ಅಂತಲೇ ಅರ್ಥ ಇರುತ್ತೆ ಹೃದಯಗಳನ್ನು ಸೀಳಿತು ಅನೇ ಬೇಕಾದರೂ ಹೊಡಿಲೇಬೇಕಲ್ಲ ಇವತ್ತೊಂದು ಕೆಲವು ಥೆರಪಿ ಮಾಡ್ತಾನೆ ನೀವು ಮತ್ತೆ ಮೌಡಿ ಮಾಡಬೇಡಿ ತಲೆಯ ಮೇಲೆ ಚಂದ ಮಾಡಿ ಬಹಳ ಎತ್ತರದಲ್ಲಿ ನಳ್ಳಿ ಆನ್ ಮಾಡಿ ಡ್ರಾಪ್ ಬೈ ಡ್ರಾಪ್ ನೀರು ಬೀಳಲಿಕ್ಕೆ ಮಾಡೋದು ಟಪ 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 ಬೀಳ್ತಾ ಇರ್ತದೆ ಬೋಳ್ ಮಂಡೆ ಆಗಬೇಕು ಭಾರಿ ಚೆನ್ನಾಗಿರ್ತದಾಗ ಅವ ಹುಚ್ಚನಾಗಿ ಹೋಗ್ತಾನೆ ಕೊನೆಗೆ ಎದ್ದು ಓಡ್ತಾನೆ ಕಟ್ಟಿ ಹಾಕಿರ್ಬೇಕು ಕೈಕಾಲ ಅವನಲ್ಲಿ ಅಲ್ಲಿ ಮಾಡಲಿಕ್ಕೆ ಹೋಗಬೇಡಿ ಮತ್ತೆ ಮತ್ತು ನಾನು ಹೇಳಿಕೊಟ್ಟೆ ಹೇಳುವುದಲ್ಲ ನಾನು ಹೇಳಿದ್ದು ಹೇಗಿರ್ತದೆ ಅಂತ ಥೆರಪಿ ಹೇಗಿರ್ತದೆ ಏಕಪ್ರಕಾರವಾಗಿ ಕಾಲಿ ನೀರಿನ ಒಂದು ಬಿಂದು ನೆತ್ತಿಯ ಮೇಲೆ ಬಿದ್ದ ರೂ ಮನುಷ್ಯನಿಗೆ ತಾಕತ್ತಿಲ್ಲ ತಡೀಲಿಕ್ಕೆ ಹಾಗೆ ಇದು ಶಬ್ದದ್ದು ಏಕಪ್ರಕಾರವಾಗಿ ಹದಿನೆಂಟು ಶಂಕಗಳು ಒಂದರ ಮೇಲೆ ಒಂದರ ಮೇಲೆ ಒಂದರ ಅದು ಸ್ವಲ್ಪ ಸೌಂಡ್ ಶಾರ್ಟ್ ಪೀರಿಯಡ್ ಅಲ್ಲದು ಅವನ ಶಂಕನಾದ ಒಬ್ಬ ಬರದ ಐದಾರು ನಿಮಿಷಗಳದ್ದು ಅವರ ಬ್ರೀತಿಂಗ್ಸ್ ಕೆಪ್ಯಾಸಿಟಿ ಮೇಲೆ ನಿಂತಿದೆ ಇವತ್ತಲ್ಲಿ ಕೆಲವು ಮಕ್ಕಳು ಎಷ್ಟು ಗಾ ಗಡ್ಡಾಗಿ ಕೂಗ್ತಾರೆ ಶಂಕ ಹಿಡ್ಕೊಂಡು ಭೋ ಅಂತ ಹೇಳಿಕೊಂಡು ಹಾಗೆ ಸೀದವಾಗಿ ಒಂದು ನುಗ್ಗಿದೆ ಅದರ ಬೆನ್ನ ಹಿಂದೆ ಮತ್ತೊಂದು ಆನಂತರ ಮಗದೊಂದು ಇನ್ನೊಂದು ಹೇಳ್ತಾ ಒಬ್ಬೊಬ್ಬರದ್ದು ಹಿಡಿದುಕೊಂಡು ಹೊಡೆದು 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 ಹಾಕಿ ಭಾಳ ಅದ್ಭುತವಾಗಿತ್ತು ತುಂಬ ಸುಂದರವಾಗಿತ್ತು ಹೊಡೆದು ಹೊಡೆ ರೀತಿ ನೋಡಿದರೆ ಹಾಗಾಗಿ ಹೃದಯಾನಿ ವ್ಯದಾರಯತ್ ವಿ ಅಂದರೆ ವಿಶಿಷ್ಟವಾಗಿ ವಿಚಿತ್ರವಾಗಿ ಮತ್ತೆ ಮತ್ತೆ ಅವರ ಎದೆಯನ್ನು ಸೀಳಿ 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 ಹಾಕಿತು ಅಂತಾರೆ ಯಾರದ್ದು ಕೇಳಿದರೆ ಹೇಳ್ತಾ ಇರೋದು ಸಂಜಯ ಹತ್ರ ಧೃತರಾಷ್ಟ್ರನಿಗೆ ನಿನ್ನ ಮಕ್ಕಳಂತ ಹೇಳ್ಬೋದಿತ್ತಲ್ಲ ತವ ಸು ತವ ಪುತ್ರಾಣಂತ ತ್ವದೀಯಾನಾಮ್ ಹೇಳಬೇಕು ಎಷ್ಟು ಅಕ್ಷರಗಳನ್ನು ಕಮ್ಮಿ ಮಾಡಲಿಕ್ಕೆ ಬರ್ತದೆ ಸಘೋಷಸ್ತವ ಪುತ್ರಾಣಾಂ ವ್ಯದಾರಯತ್ ಶ್ಲೋಕ ಮಾಡೋದಾದರೆ ಹೋಗಿ ಹೋಗಿ ಬೆಪ್ಪ ಸಂಜಯ್ ಅವನ ಹತ್ರ ಹೇಳ್ತಾನೆ ಬಂದ ಮಾತಾಡ್ತಾ ಇರುವಾಗೆ ನಿನ್ನ ಮಕ್ಕಳು ಹೇಳೋ ಬದಲಿಗೆ ಧೃತರಾಷ್ಟ್ರನ ಮಕ್ಕಳ ಎದೆಗಳನ್ನು ಸೀಳಿತು ಇದು ನಾಟಕವೇ ಇದು ನಾಟಕದಲ್ಲಿ ಎಲ್ಲಂದರೆ ಆ ಎದುರು ಯಾರು ಗೊತ್ತಿರೋದಿಲ್ಲ ಹೇಳಲಿಕ್ಕೆ ನಿಜವಾಗಿ ಹೇಳಬೇಕಾದ ಸಂಜಯ ಕೇಳುವಾಗ ಏನಾಯಿತು ಅಂತ ಕೇಳಿದ ಧೃತರಾಷ್ಟ್ರನಿಗೆ ನಿನ್ನ ಮಕ್ಕಳ ಎದೆ ಸೀಳಿ ಹೋಯ್ತು ಹೇಳೋ ಬದಲಿಗೆ ಭಾಳ ಅದೂರಿಯಾಗಿ ಆರಾಮವಾಗಿ ಎಲ್ಲೋ ದೂರ ನಿಂತವರಾಗೆ ಧೃತರಾಷ್ಟ್ರನ ಮಕ್ಕಳ ಎದೆ ಸೀಳಿತು ಸ್ವಾಮಿ ಓಹೋ ಇದೇನು ಕತೆ ಮಹಾರೇ ಇದು ಗೌಶಿ ಧೃತರಾಷ್ಟ್ರನ ಮಕ್ಕಳ ಮಾತ್ರ ಅಲ್ಲ ಧೃತರಾಷ್ಟ್ರನ ಪಾಳೆಯದವರ ಸಂಬಂಧಪಟ್ಟವರ ಧೃತರಾಷ್ಟ್ರನ ಅತ್ತ ಇತ್ತ ಎಲ್ಲರ ಅನ್ನುವುದು ಬೇಕಿವನಿಗೆ ಅದೊಂದು ಖಾಲಿ ಧೃತರಾಷ್ಟ್ರ ಹೇಳಲಿಲ್ಲವಾ ನಿನ್ನ ಮಕ್ಕಳ ಅಂತ ಹೇಳಲಿಲ್ಲ ನಿನ್ನ ಮಕ್ಕಳ ಹೇಳಿದರೆ ನೂರೇ ಜನರದ್ದಾಗಿತ್ತು ಅಭಿಪ್ರಾಯ ಅದಲ್ಲ ಕೃಷ್ಣನ ಶಂಕಧ್ವನಿಗೆ ನೂರು ಜನರನ್ನು ಬೀಳಿಸುವುದಲ್ಲ ಅಲ್ಲಿ ಸೇರಿದವರು ಎಲ್ಲರ ಮೇಲೆ ಓಡಿಬೇಕು ರಾಷ್ಟ್ರ ಪ್ರೇಮವನ್ನು ಕುರುಡು ಕಣ್ಣಿನಲ್ಲಿ ಹಿಡಿದವರ ಮೇಲೆ ಹೊಡಿಬೇಕು ಧೂರ್ತರು ಮನೆಯ ಸೊಸೆಯ ಬಟ್ಟೆಯನ್ನು ಎಳೆಯುವ ಸತ್ ಸತ್ಸಂಪ್ರದಾಯದವರು ಅಲ್ವಾ ಅದು ನಮ್ಮ ಮನೆತನದ ಕತೆ ಹಾಗೇರಿ ಅವಳೆ ಮೊದಲು ಬಂದವಳನ್ನು ನಾವು ಎಳೆಯುವುದು ಹೀಗೆ ಹೇಳಿದ್ರೆ ಉಂಟ ಅರ್ಥ ಇದು ರಾಜತನವ ಹಾಗಾಗಿ ಇದು ಕಣ್ಮುಚ್ಚಿ ಕೂತು ಸಿಂಹಾಸನ ಬದ್ಧರಾಗಿರತಕ್ಕ ಜನರಿಗೆ ಕೊಟ್ಟ ಮೊದಲ ಪೆಟ್ಟು ಅಂತಾನೆ ಸಂಜಯ ಧಾರ್ಥ ರಾಷ್ಟ್ರಾಣ ಮಂದ ರಾಷ್ಟ್ರ ಪ್ರೇಮವನ್ನು ಹಿಡಿದರು ರಾಷ್ಟ್ರಧೃತರು ಕುರ್ಚಿಗಾಗಿ ಅಂಟಿಕೊಂಡೆವರು ಅಂಥವರಿಗೆ ಒಂದು ಹೊಡಿಬೇಕು ಅಂತ ಕೃಷ್ಣ ಎತ್ತಿ ಹಿಡಿದ ಶಂಖ ಅದು ಅವನ ಬೆನ್ನ ಹಿಂದೆ ನಿಂತ ಕೃಷ್ಣ ಭಕ್ತರ ನಾದ ಅದು ಅದು ಘೋಷ ಈಗ ಆಯಿತು ಅದು ಮತ್ತು ಅದೇ ಪ್ರಕಾರ ಆರರ ಮೂರರ ಮೊತ್ತ ಕೃಷ್ಣ ಪಂಚಪಾಂಡವರು ಒಟ್ಟೊಂದು ಆರು ಮೊತ್ತ ಆಯಿತು ಮಗದೊಂದು ಆರು ಮೊತ್ತ ಕೊನೆಯಲ್ಲಿ ದ್ರೌಪದೆಯರು ಮತ್ತು ಸೌಭದ್ರ ಮಕ್ಕಳು ದ್ರಪದೆಯನ ದ್ರೌಪದಿ ಐದು ಮಕ್ಕಳು ಮತ್ತು ಅರ್ಜುನನ ಒಬ್ಬ ಸುಭದ್ರೆಯ ಒಂದು ಮಗ ಸೇರಿಕೊಂಡ ಆರು ಜನ ಮಕ್ಕಳ ಕ ಚರಿತ್ರೆ ಅದು ಕೊನೆಗೆ ಮಧ್ಯದಲ್ಲಿ ಆರು ಜನರತ್ತು ಕಾಶ್ಯಶ್ಚ ಪರಮೇಶ್ವರ ಶಿಖಂಡೀಚ ಮಹಾರಥಃಃ ದುಷ್ಟದ್ಯುಮನಃ ವಿರಾಟ ಸಾತ್ಕೀಶ್ಚಾಪರಾಜಿತುಪದ ಅಂದ ಬೇಕೆಂದಲೇ ಆರರ ಮೂರು ಮೊತ್ತ ಮಾಡಿ ಘೋಷ ಅನ್ನುವುದು ಆರನೆಯದ್ದು ಆ ಉಮ ನಾದ ಬಿಂದು ಘೋಷ ಆರು ಮೂರಾಗಿ ಹದಿನೆಂಟಾಗಿ ವ್ಯವಸ್ಥಿತವಾಗಿ ಹೇಳ್ತಾ ಇದ್ದಾನೆ ಅವನು ಈ ಪ್ರಣವದ ಒಂದು ಅದ್ಭುತವಾದ ಪ್ರೆಸೆಂಟೇಷನ್ ಇಡೀ ಗೀತೆಯೆಲ್ಲ ದೊಡ್ಡ ಸಾಮ್ರಾಜ್ಯ ಆಗಿಬಿಟ್ಟಿದೆ ನೀವತ್ತಿನ ಕೇಳಲಿಲ್ಲ ಎನ್ನುವುದು ನಾನು ಗ್ಯಾರಂಟಿ ಹೇಳುತ್ತೆ ಆ ಒಂದು ತುಂಬ ವಿಶ್ವಾಸದಿಂದಲೇ ಇವತ್ತು ನಿಮಗೆ ಆದದ್ದಕ್ಕೋಸ್ಕರ ಒಂದು ಅದ್ಧೂರಿಯಾದ ಕೃಷ್ಣ ಗೀತೆಯ ಒಂದು ಗಿಫ್ಟ್ ಚ ಘೋಷಃ ರಾಷ್ಟ್ರಾನಂ ಹೃದಯಾನಿ ನಿವ್ಯದಾರಯತ್ಸ್ ಇದು ಹೇಳಬೇಕಾದ ಮೊದಲು ಹೇಳಿಬಿಟ್ಟ ಒಡದೋಯ್ತು ಮಾರಯ ನಿಮ್ಮವರದು ಎದೆಯಂದುಬಿಟ್ಟ ಅದು ಹೇಗೆ ಸಾಧ್ಯ ರೀ ಒಂದು ಶಂಕದ ಏಕಪ್ರಕಾರವಾದ ನಾದ ಪುಂಖಾನುಪುಂಖವಾಗಿ ಬಂದದ್ದು ಅಷ್ಟು ಫೋರ್ಸ್ಬುಲ್ ಆಗಿ ಅಷ್ಟು ಕೆಪೇಬಲ್ ಆಗಿರಬೇಕಾದ್ರೆ ಯಾಕೆ ಕೇಳಿದರೆ ನಭಶ್ಚ ಪ್ರತಿವಿಂಚ ಇವ ತಮುಲೋವ್ಯನು ನಾದಯನ್ ಅಂದ ಅದು ನೆಲ ಮುಗಿಲು ಮುಟ್ಟಿ ಹೊಡ್ಕೊಂಡು ಪ್ರತಿಧ್ವನಿತವಾಗಿ ಅಷ್ಟು ಜನರನ್ನು ಹೊಡೆಯಿತು ಅಂದ ಇದು ಸೈಂಟಿಫಿಕ್ ಅಪ್ರೋಚ್ ಇದು ಭೌತ ಸಿದ್ಧಾಂತ ಇಟ್ಟದ್ದು ಅಂದರೆ ಆ ಶಂಕ ಎಷ್ಟು ಚೆನ್ನಾಗಿ ವಾತಾವರಣದಲ್ಲಿ ಲೀನಗೊಂಡಿದೆ ನೋಡಿ ಆಗಿದ್ದು ಆಗದ್ದು ಎಲ್ಲ ಒಟ್ಟು ಸೇರಿ ಬಡದ್ರಿಂದ ಎಲ್ಲಿಗೂ ಹೋಗ್ಲಿಕ್ಕೆ ಶಬ್ದಕ್ಕೆ ಆಗಲಿಲ್ಲ ಸರಿಯೇ ಆಗಲಿಲ್ಲ ಅದಕ್ಕೆ ಒಟ್ಟಾರೆ ರಿದಮ್ ಇಲ್ಲ ತಾಳ ಇಲ್ಲ ಲಯ ಇಲ್ಲ ಪ್ರಜ್ಞೆ ಇಲ್ಲ ಸ್ವರ ಇಲ್ಲ ಲೆಕ್ಕಾಚಾರ ಇಲ್ಲ ಒಟ್ಟಾರೆ ಒಟ್ಟಾರೆ ಯಾರು ಏನೂ ಇಲ್ಲ ಈಗ ಹಿಡ್ಕೊಂಡವರ ವೈಟ್ ಮಾಡಿಕೊಳ್ಳುವ ಕತೆ ಎಲ್ಲ ರೀತಿ ನೋಡಿಕೊಂಡಾಗ ಬಹಳ ಖುಷಿಯಾಗಿತ್ತು ಇದಕ್ಕೊಂದು ವ್ಯವಸ್ಥೆ ಇತ್ತು ಹಾಗಾಗಿ ಏನಾಯಿತು ಅಂದರೆ ಇದೀಗ ಆ ಶಂಕದ ನಾದ ವಾತಾವರಣದಲ್ಲಿ ತುಂಬಿ ನೆಲಕ್ಕೆ ಆಕಾಶಕ್ಕೆ ಶಬ್ದ ಯಾವತ್ತು ಹೋಗುದು ಮೇಲಕ್ಕೆ ಅದು ವೈಟ್ಲೆಸ್ ಮೊದಲು ಮಾತಾಡಿದೆಲ್ಲ ಮೇಲೆ ಹೋಗ್ತದೆ ಮೇಲೆಯಲ್ಲಿ ಅದು ತಳ್ಳಿದರೆ ಕೆಳಗೆ ಬರ್ತದೆ ಅದು ಮೋಡ ಅಡ್ಡ ಇದ್ದರೆ ಗೋಡೆ ಅಡ್ಡ ಬಂದರೆ ಆ ನಂತರ ಸೌಂಡ್ ಕೆಳಗೆ ಹಾರೋದು ಇವು ಹೇಳಿದ ನಭಶ್ಚ ಪೃಥ್ವಿಂಚವ ಅಂತ ಒಂದು ಅದ್ಭುತವಾದ ಪ್ರತಿಧ್ವನಿ ಸಿದ್ಧಾಂತ ಕೊಡ್ತಾ ಇದ್ದೆ ನೋಡಿ ಯಾರು ಹೇಳಿಕೊಡ್ಬೇಕು ನಮಗೆ ಹೇಗೆ ಹೊಡೀತದೆ ಶಬ್ದ ಅಂತ ಅನ್ನೋದು ಮೇಲಕ್ಕೆ ಹೋಗ್ತದೆ ಅಂತ ತಿಳಿಸುವ ರೀತಿ ನೋಡಿ ವಿದ್ಯುತ್ ಶಕ್ತಿಗಳಾಗಿ ವಿದ್ಯುತ್ ತರಂಗಗಳಂತೆ ಶಬ್ದದ ತರಂಗಗಳ ಕತೆ ಹೇಗಿರ್ತದೆ ಅಂತ ಹೇಳ್ತಾನೆ ತೀರಾ ಭೌತ ಸಿದ್ಧಾಂತ ವಿಜ್ಞಾನ ಎಷ್ಟು ಚೆನ್ನಾಗಿ ಹೇಳ್ತಾರೆ ನಭಶ್ಚ ಪ್ರತಿವಿಂಚೈವ ಆಗಸಕ್ಕೆ ತುಂಬಿತು ಅದು ಹಿಂ ಕಂಪ್ರೆಸ್ ಮಾಡಿ ನೆಲಕ್ಕೆ ಬಡಿಯಿತು ಇದು ಎರಡು ಒಟ್ಟು ಸೇರಿ ಇವರ ಕಿವಿಯನ್ನು ಮುಟ್ಟಿತು ಹೃದಯವನ್ನು ಹೊಡೆಯಿತು ನಭಶ್ಚ ಪ್ರತಿವಿಂಚೈವ ತುಮಲಹ ವ್ಯನುನಾದಯನ್ ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತ ಸದ್ದು ಮಾಡುತ್ತಾ ಅನುರಣನ ಮಾಡುತ್ತದೆ ಅನುನಾದಯನ್ ಅನುರಣನ ಮಾಡುತ್ತ ಅನುರಣನ ಅಂದರೆ ಮತ್ತೆ ಮತ್ತೆ ಬರುತ್ತೆ ಅದರಿಂದ ಹದಿನೆಂಟು ಹೋಗಿ ಹದಿನೆಂಟಲ್ಲಿ ನಿಲ್ಲಿಲ್ಲ ಹದಿನೆಂಟು ಮತ್ತೆ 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 ಆಗ್ತಾ ಉಂಟು ನಿಲ್ಲುತ್ತಾನೆ ಇಲ್ಲ ಸೌಂಡ್ ಲೋಲಕ್ಕೆ ಬಿಟ್ಟಾಗೆ ಒಂದು ತೂಗಿ ಬಿಟ್ಟರೆ ಲೋಲಕ್ಕೆ ಅದರ ಫೋರ್ಸಿನಲ್ಲಿ ಆಚೆ ಹೋಗುದು ಈಚೆ ಬರ್ತಾ ಈಚೆ ಆಗು ಈಗ ಗಡಿಯಾರೆಲ್ಲ ನಿಲ್ಲಿಸಿದ್ದಾರೆ ಹಿಂದೆಲ್ಲ ಮ್ಯ ಒಂದು ಸರ್ತಿ ದೂಡಿ ಬಿಟ್ಟರೆ ಒಂದಿಷ್ಟು ಅದಕ್ಕೆ ಸ್ಥಿತಿಸ್ಥಾಪಕದ ವ್ಯವಸ್ಥೆ ಉಂಟು ಆ ಲೆಕ್ಕಾಚಾರದಲ್ಲಿ ಮಾಡಿದರೆ ಅದು ನಾನ್ ಸ್ಟಾಪ್ ಅದರ ವೈಟಿಗೆ ಅದರ ಫೋರ್ಸಿಗೆ ಅದರ ವಿಟ್ತಿಗೆ ಅದು ಅನುಗುಣವಾಗಿ ಮತ್ತೆ ಹೋಗ್ತಾನೇ ಇರಬೇಕು ನೀವು ಅದನ್ನೆಲ್ಲ ನೋಡಲಿಕ್ಕೆ ಹೋಗಲಿಲ್ಲ ಪೆಂಡುಲಮ್ ಅಂತಾರೆ ತತ್ವ ಅದು ಅಯಸ್ಕಾಂತದ ಗುಣ ಅದರಲ್ಲಿದೆ ನಮ್ಮ ತರ್ಜನಿ ಮುದ್ರೆ ಇರೋದು ಕೆಲಸ ಮಾಡ್ತದೆ ಸುಮಾರು ಕೆಲಸಗಳು ಅದರಲ್ಲಿ ಇದನ್ನು ಉಲ್ಲೇಖ ಮಾಡಿದೆ ಶಬ್ದದಲ್ಲಿ ಸಘೋಷಃ ಅಂತ ಹೇಳ್ತಾ ಬಹಳ ದೂರಿಯಾಗಿ ಯಾವ ರೀತಿಯಲ್ಲಿ ಅವರ ಎದೆಯನ್ನು ಸೀಳಿದೆ ಹೃದಯ ಶಬ್ದಕ್ಕೆ ಎದೆಯು ಅಂತ ಅರ್ಥ ಇದೆ ಹೃದಯ ಶಬ್ದಕ್ಕೆ ಪ್ರಿಯ ಅಂತಲೂ ಅರ್ಥ ಇದೆ ಹೃದಯ ಶಬ್ದಕ್ಕೆ ಮನಸ್ಸು ಅಂತಲೂ ಅರ್ಥ ಇದೆ ಹಾರ್ದಿಕವಾಗಿ ಸ್ವಾಗತಿಸುತ್ತೇವೆ ಅಂತ ಹೃದಯಂ ಪ್ರಿಯ ಮುಚ್ಚಿತ್ಕಂ ಆ ನನಗೆ ತುಂಬ ಅವ ಆತ್ಮೀಯ ಹೇಳುವಲ್ಲಿ ನಮ್ಮ ಹೃದಯ ಮಿತ್ರ ಅಂತೇವೆ ಕೆಲವೊಮ್ಮೆ ಹಾಗಾಗಿ ಪ್ರೀತಿ ಅವರ ಪ್ರೀತಿಗಳನ್ನು ಹರಿದಿದೆ ಸಂಕಲಗಳನ್ನು ಮುರಿದಿದೆ ಮನಸ್ಸನ್ನು ವಿಭಜಿಸಿದೆ ಹೃದಯವನ್ನು ಸೀಳಿದೆ ಅವರ ಸಂಕಲ್ಪ ಮುಚ್ಚಿ ಹಾಕಿದೆ ಎಲ್ಲ ಅರ್ಥ ಬರಲಿಕ್ಕೆ ಇಷ್ಟು ಶಂಖಗಳು ಒತ್ತಾರೆ ಬರಬೇಕಾಯಿತು ತುಂಬ ಖುಷಿಯಾದ ಶಂಖದ ನಾದದ ಕತೆ ಅದೊಂದು ಚಿತ್ರವೇ ಬಾರಿ ಚಂದ ಆರು ಜನರು ಆರು ಜನರು ಆರು ಜನರು ಮೂರು ಹಂತದ ಹದಿನೆಂಟು ಜನರು ಶಂಖ ಹಿಡಿದು ಕೂಗು ಒಂದು ಚಿತ್ರ ಊದು ಒಂದು ಕತೆ ಖಾಲಿ ತೋರಿಸ್ತಾ ಇರಬೇಕು ಅದನ್ನು ನಾವಿವತ್ತು ವೀಡಿಯೋ ಆಡಿಯೋ ಎಲ್ಲದರಲ್ಲಿ ಎಕ್ಸ್ಪರ್ಟ್ ಇರೋದ್ರಿಂದ ಸಹಜವಾಗಿ ಒಂದರ ನಂತರ ಒಂದರ ನಂತರ ಒಂದರ ನಂತರ ಒಂದರ ನಂತರ ಬರ್ತಾ ಇದ್ದರೆ ಬರ್ತಾಯಿದ್ರೆ ಒಂದರೆ ನಿಮಿಷ ಕೇವಲ ಹದಿನೆಂಟು ಶಂಖುಗಳು ಯಾರೊಂದು ಐಡೆಂಟಿಫಿಕೇಷನ್ ಮಾಡ್ತಾ ಅವರವರ ವೇಷದಲ್ಲಿ ತೋರಿಸ್ತಾ ಬಂದರೆ ಉಂಟಲ್ಲ ಪೌಂಡ್ರಮ್ ದದ್ಮವ್ ಮಹಾಶಂಘ ದೊಡ್ಡ ಶಂಕು ಹಿಡಿದ ಭೀಮಸೇನ ದೊಡ್ಡ ಮಯ್ಯವ ಆ ಊದುವ ಒಂದು ಸ್ಟೈಲ್ ನೋಡುವಾಗ ಆ ಒಂದೊಂದು ಅದರ ವೈಬ್ರೇಷನ್ಸ್ಗಳು ಎಷ್ಟು ಅದ್ಭುತವಾಗಿರ್ತದೆ ಖಾಲಿ ಒಂದು ಶಂಖದ ನಾದದಲ್ಲಿಯೇ ಗೀತೆಯ ವೈಭವವನ್ನು ಹೇಳಲಿಕ್ಕೆ ಬರ್ತದೆ ಒಂದೊಂದು ಶ್ಲೋಕವಿಗೆ ಹೀಗೆ ಅದನ್ನು ಬಹಳ ಸುಂದರವಾಗಿ ನಾವು ಡಿಕೋಟ್ ಮಾಡ್ತಾ ನಿಂತರೆ ಎಷ್ಟು ಅದೂರಿಯಾದ ರಣ ಭೀಕರವಾದ ನೆಲ ನಮ್ಮ ಮುಂದೆ ಅಪ್ಯಾಯಮಾನವಾಗಿ ತೆರೆದುಕೊಳ್ತದೆ ಅಂತ ಅರ್ಥ ಆಗ್ತದೆ ಇವತ್ತಿಷ್ಟು ಸಾಕು ಮತ್ತು ನಾಳೆ ಬರ್ತೇನೆ ವಂದನೆಗಳೊಂದಿಗೆ ಶ್ರೀಕೃಷ್ಣಾರ್ಷ ನಾರಾಯಣ ನಾರಾಯಣ